ಕೇವಲ ಇಪ್ಪತ್ತು ರೂಪಾಯಿಗೆ ಮೂವತ್ತು ದಿನ ವ್ಯಾಲಿಡಿಟಿ. sim ಸಕ್ರಿಯವಾಗಿಡಲು TRAI ಹೊಸ ನಿಯಮ ಪಾಲಿಸಿ. ಮೊಬೈಲ್ ಬಳಕೆದಾರರಿಗೆ ಸಮಾಧಾನಕರ ಸುದ್ದಿ ನೀಡಿದ TRAI. sim ಸಕ್ರಿಯಕ್ಕೆ ಹೆಚ್ಚು ಹಣ ರೀಚಾರ್ಜ್ ಮಾಡಬೇಕಿಲ್ಲ. ತೊಂಬತ್ತು ದಿನಗಳವರೆಗೆ ರೀಚಾರ್ಜ್ ವ್ಯಾಲಿಡಿಟಿ ಹೆಚ್ಚಿಸಿಕೊಳ್ಳಬಹುದು. sim ಕಾರ್ಡ್ ಸಕ್ರಿಯವಾಗಿಡಲು ತಿಂಗಳಿಗೆ ಕನಿಷ್ಠ ರೀಚಾರ್ಜ್ ಮಾಡಬೇಕು. ಅದಕ್ಕಾಗಿ ಬಳಕೆದಾರರು ಇಪ್ಪತ್ತೆಂಟು ದಿನಗಳ ವ್ಯಾಲಿಡಿಟಿ ಹೊಂದಿರೋ ನೂರ ತೊಂಬತ್ತೊಂಬತ್ತು ರೂಪಾಯಿ ಮೌಲ್ಯದ ಪ್ಲಾನ್ ರೀಚಾರ್ಜ್ ಮಾಡಿಸಿಕೊಳ್ತಾರೆ. ಕೆಲವು ಟೆಲಿಕಾಂ ಕಂಪನಿಗಳು ಆಗಾಗ ಕಮ್ಮಿ ಬೆಲೆಗೆ ರೀಚಾರ್ಜ್ ಪ್ಲಾನ್ ಪರಿಚಯಿಸುತ್ತವೆ. ಇದೀಗ TRAI telecom regulatory authority of India mobile ಬಳಕೆದಾರರಿಗೆ ಸಮಾಧಾನ ತರುವ ನಿಯಮ ಜಾರಿಗೆ ತಂದಿದೆ. ಅದರ ಪ್ರಕಾರ ನೀವು ಕನಿಷ್ಠ ಪ್ರೀಪೇಯ್ಡ್ ಬ್ಯಾಲೆನ್ಸ್ ಹೊಂದುವ ಮೂಲಕ sim ಕಾರ್ಡ್ ಸಕ್ರಿಯವಾಗಿರಿಸಿಕೊಳ್ಳಬಹುದು. ಅದರ ಬೆಲೆ ಕೇವಲ ಇಪ್ಪತ್ತು ರೂಪಾಯಿ ಮಾತ್ರ. ನಿಮ್ಮ sim ಖಾತೆಯಲ್ಲಿ ಇಪ್ಪತ್ತು ರೂಪಾಯಿ ಇದ್ರೆ ಅದು ತೊಂಬತ್ತು ದಿನಗಳವರೆಗೆ ಸಕ್ರಿಯವಾಗಿರುತ್ತೆ. ಇಲ್ಲಿ ಇಪ್ಪತ್ತು ರೂಪಾಯಿ ರೀಚಾರ್ಜ್ನ ವ್ಯಾಲಿಡಿಟಿ ಕೇವಲ ಮೂವತ್ತು ದಿನ. ಆದ್ರೆ ಅದನ್ನ ನೀವು ಹೇಗೆ ಮುಂದುವರಿಸಿದ್ರೆ sim ವ್ಯಾಲಿಡಿಟಿ ತೊಂಬತ್ತು ದಿನಗಳವರೆಗೆ ಇರುತ್ತೆ. ಅದರ ಹೊರತಾಗಿಯೂ ಕೆಲವು ಷರತ್ತುಗಳನ್ನ ವಿಧಿಸಲಾಗಿದೆ. TRAI ಹೊಸ ಮಾರ್ಕೆಟ್ ಪ್ಲಾನ್ ಪಾಲಿಸಿ ಜಾರಿಗೆ ತಂದಿದೆ. ಈ ಪಾಲಿಸಿ ಎಲ್ಲಾ ಟೆಲಿಕಾಂ ಆಪರೇಟರ್ಗಳಿಗೆ ಅನ್ವಯಿಸುತ್ತೆ. ಅಂದ್ರೆ ಜಿಯೋ, ಏರ್ಟೆಲ್, ವಿಐ ಅಥವಾ ಬಿಎಸ್ಎನ್ಎಲ್ ಸೇರಿದಂತೆ ಯಾವುದೇ ಸೇವೆಯನ್ನು ಬಳಸ್ತಾ ಇದ್ರೂ ನೀವು ಈ ಸೌಲಭ್ಯ ಪಡೆಯುತ್ತೀರಿ. ಜಿಯೋ, ಏರ್ಟೆಲ್, ವಿಐ ಕೂಡ ತಮ್ಮ ವೆಬ್ಸೈಟ್ನಲ್ಲಿ ಹೊಸ ಪ್ಲಾನ್ ಬಗ್ಗೆ ಮಾಹಿತಿ ನೀಡಿವೆ. ಗಮನಿಸಬೇಕಾದ ಮತ್ತೊಂದು ವಿಚಾರ ಏನಂದ್ರೆ, ಸಿಮ್ನಲ್ಲಿ ಇಪ್ಪತ್ತು ರೂಪಾಯಿ ಬಾಕಿ ಇರುವ ಕಾರಣ ಅದು ಸಕ್ರಿಯವಾಗಿರುತ್ತೆ. ಒಳಬರುವ ಹೊರಹೋಗುವ ಕರೆಗಳು, ಎಸ್ಎಂಎಸ್, ಇತರ ಸೇವೆಗಳ ಸಿಂಧುತ್ವಕ್ಕೂ ಇದಕ್ಕೂ ಸಂಬಂಧ ಇರಲ್ಲ. ಅಂದ್ರೆ ಇಪ್ಪತ್ತು ರೂಪಾಯಿಗೆ sim ಕಾರ್ಡ್ ಸಕ್ರಿಯವಾಗಿರುತ್ತೆ, ಆದ್ರೆ ಸೇವೆಗಳು ಸಿಗಲ್ಲ. ಕನಿಷ್ಠ ರೀಚಾರ್ಜ್ ಮಾಡದಿದ್ರೆ ಟೆಲಿಕಾಂ ಕಂಪನಿಗಳು ಒಟಿಪಿ ಒಳಬರುವ ಕರೆಗಳ ಸೌಲಭ್ಯವನ್ನು ಸಹ ನಿಲ್ಲಿಸುತ್ತವೆ. ಏನ್ ಹೇಳುತ್ತೆ TRAI ನಿಯಮ? TRAI ನಿಯಮಗಳ ಪ್ರಕಾರ ನೀವು ಡೇಟಾ, ಧ್ವನಿ, ಎಸ್ಎಂಎಸ್ ಅಥವಾ ಯಾವುದೇ ಇತರ ಸೇವೆ ಬಳಸದಿದ್ರೆ ಮತ್ತು ರೀಚಾರ್ಜ್ ಮಾಡಿದ್ದರೆ sim ಕಾರ್ಡ್ ತೊಂಬತ್ತು ದಿನಗಳ ನಂತರ ನಿಷ್ಕ್ರಿಯಗೊಳ್ಳುತ್ತೆ. ಆಗ ಟೆಲಿಕಾಂ ಆಪರೇಟರ್ ಸಂಖ್ಯೆಯನ್ನು ನೋಂದಾಯಿಸಬಹುದು. ಅದನ್ನ ಇನ್ನೊಬ್ಬ ಬಳಕೆದಾರರಿಗೆ ನೀಡಬಹುದು. ಇದರಿಂದ ನಿಮ್ಮ sim ನಂಬರ್ ಬೇರೆಯವರ ಕೈ ಸೇರುತ್ತೆ. ಇದರಿಂದ ಪಾರಾಗಲು ಇನ್ಮುಂದೆ ನಿಮ್ಮ sim ಖಾತೆಯಲ್ಲಿ ಕನಿಷ್ಠ ಇಪ್ಪತ್ತು ರೂಪಾಯಿ ಹೊಂದಿರಬೇಕು. ನೀವು ತೊಂಬತ್ತು ದಿನಗಳ ಅವಧಿಯಲ್ಲಿ sim ಕಾರ್ಡ್ನಿಂದ ಯಾವುದೇ ಕರೆ ಅಥವಾ ಡೇಟಾ, ಎಸ್ಎಂಎಸ್ ಸೇವೆ ಬಳಸಿದ್ರೂ ಆ ಹಣ ಕಟ್ಟಾಗತ್ತೆ. ನಿಮ್ಮ ಸಿಮ್ನಲ್ಲಿ ರೀಚಾರ್ಜ್ ಮಾಡಿಕೊಂಡಿರುವ ಮೊತ್ತವು ಸಂಪೂರ್ಣವಾಗಿ ಖಾಲಿಯಾದ್ರೆ ಹದಿನೈದು ದಿನಗಳ ಗ್ರೇಸ್ ಅವಧಿ ಸಿಗಲಿದೆ. ಈ ಹದಿನೈದು ದಿನದಲ್ಲಿ ರೀಚಾರ್ಜ್ ಮಾಡಿದ್ದರೆ sim ಕಾರ್ಡ್ ನಿಷ್ಕ್ರಿಯಗೊಳ್ಳುತ್ತೆ. TRAI ತಂದಿರುವ ಈ ನಿಯಮ ಹೊಸದಲ್ಲ, ಆದರೆ ಟೆಲಿಕಾಂ ಕಂಪನಿಗಳು ಇದನ್ನ ಪಾಲಿಸ್ತಾ ಇಲ್ಲ.